ಅಯ್ಯವ್ವ, ಏನಾಡ್ ದೊಡ್ಡದೈತಿ ಇದು ಸ್ಟ್ಯಾಂಡ್. ಎಷ್ಟರ ಬರ್ತದವು ನೋಡಿ ಇಲ್ಲಿ ಗಾಡಿಗಳು. ಹೇಮಿ, ಇದಕ್ಕೆ ಯಾರು ಸ್ಟ್ಯಾಂಡ್ ಅನ್ನಂಗಿಲ್ಲ, ಇಲ್ಲಿ ಯಾವ ಬಸ್ ಬಂದು ನಿಲ್ಲಂಗಿಲ್ಲ. ಅಂದ್ರೆ ಟೇಸನ್ ಅಂತಾರೇನ? ಅದ ಏನ ಮಿಸ್ಟೇಕ್ ಆಗಿ ಅಂದ್ಬಿಡು, ಏನಾತು? ಟೇಸನ್ನ ಸ್ಟ್ಯಾಂಡ್ ಯಾವ್ದಾದ್ರು ಬಂದು ನಿಲ್ಲದಲ್ಲ ಬಿಡು.
ಆಸಿ ಹೇಮಿ, ಏನಾರ ಯಾಕಾಗ್ಲವ, ನಮ್ಮ ಸುಮ್ಮಿಗೆ ಒಂದು ಟ್ಯಾಂಕ್ ಹೇಳಕ ಬೇಕು ನೋಡು. ಯಾಕಂದ್ರೆ ಆಟ ಮನಸ್ಸು ಮಾಡಿದ್ಕಲ್ಲ ನಾವೆಲ್ಲಾರು ಬಂದು ಇಂಥ ಏರೋಪ್ಲೇನ್ಯಾಗ ಹಾ ಎಂಥದದು ಪ್ರಯಾಗ, ಹಾ ಪ್ರಯಾಗರಾಜ್ ಅಲ್ಲಿ ಹೋಗಕ ದಾರಿ ಆತ. ಈಕೆ ಮನಸ್ಸು ಮಾಡಿಲ್ಲ ಅಂದ್ರೆ ನಾವ್ ಯಾವಾಗ ಹೋಗ್ಬೇಕು, ಯಾವಾಗ ಮುಟ್ಬೇಕು? ಹೋಗಿದ್ದಿ ಬಿಡು. ಅಂದ್ರೇನ ಇನ್ ಹಿಂಗೆ ಏರೋಪ್ಲೇನ್ಯಾಗ ಹೋಗೋಂಥದ್ದು ಅವಕಾಶ ಇದ್ದಿಲ್ಲ. ಅಂತೂ ಒಮ್ಮೆ ಹತ್ತಿದ್ವಲ್ಲ ನಾವು ಜೀವನದಾಗ ಅನ್ನಂಗೆ ಆತ್ ನನಗೆ ಖುಷಿ. ಇದ್ರಾಗ ನಂದೇನಿಲ್ಲವ, ನಮ್ಮ ಬೀಗ್ರು ಅವ್ರ ಮನಸ್ಸು ಮಾಡಿದ್ ಕೊಂಟಂಗೀಗ. ಹಾ ಅಷ್ಟ ನೋಡು, ಬೇರೆ ಏನಿಲ್ಲ. ಅಲ್ರಲ್ಲೇ ಗಾಡಿ ಹತ್ತಿಂದ ಮಾತಾಡೋ ಇದ್ದ ಇರ್ತಾವು. ಬ್ಯಾಗ ಪಾಗ ಎಲ್ಲವೂ ತಗೊಂಡ್ರಿ ಇಲ್ಲ ನೋಡ್ಕೊಂಡ್ರಿ ಇಲ್ಲಿ ಬರಬರಿ.
ನಮ್ಮ ಬ್ಯಾಗ್ ಅಂತ ನಾವು ತಗೊಂಡುವ ನಿಮ್ಮವು ಅಂದಂಗೆ ಇಲ್ಲಿ ಸದವು ಒಂದು ಎರಡು ಮೂರು ನಾಲ್ಕು. ಅಯ್ಯೇ ಸುಮ್ಮಿ, ನಿನ್ನ ಬ್ಯಾಗ ಇಲ್ಲಿ ನೋಡ್ಲೆ ಇದ್ರಾಗ.
ಎಮಿ, ಅದು ಕೆಂಪು ಚೀಲದ ಮ್ಯಾಗ ಐತಲ್ಲ ನೀಲಿ ಕಲರಿಂದ, ಅದ ನೋಡ್ ನನ್ನ ಬ್ಯಾಗ್. ನಿಂದ ಇರಕ್ಕಿಲ್ಲ ನೋಡ್ ಬ್ಯಾಗ್. ನಾನು ಅಂತ ಎಲ್ಲ ತಗೊಂಬಂದನವ ನಾನು.
ಲೇ ಕಣ್ಣಾರ್ ತೆಗೆದು ನೋಡು, ನನ್ನ ಬ್ಯಾಗ್ ಇದು. ಅವತ್ತಿಬ್ರು ಸೇರಿ ತಗೊಳ್ಳಿಲ್ಲ, ಒಂದ ಕಲರ್ ಹಾಕ ಬಂದದಕ್ಕೆ ಇರ್ಲಿ ಬಿಡು, ಇದಕ್ಕೆ ಏನ ಡಬಲ್ ಜಿಪ್ ಅದಾವು ಇರ್ಲಿನಾಗ ಚಲೋ ಐತಿ ಅಂತ ಹೇಳಿ ತಗೊಂಡಿದಿ. ಇವತ್ತು ನೋಡ್ರಿ ನನ್ನ ಬ್ಯಾಗಿಗೆ ನಮ್ದು ಅಂತ ನಿಂತಿಯಲ್ಲ, ನಿಂದು ಅಲ್ಲಿದೆ ಬ್ಯಾಗ್.
ಅಯ್ಯ ಹೌದಾ ಲಲಿತಕ್ಕ, ನಂದ ಬ್ಯಾಗ್ ಕಾಣವಲ್ದು. ಅವನ್ ಏನ್ ಹೋದಿಗಿದ್ನ ಏನೋ ಗಾಡಿ ಅವ. ನಡಿ ಬಾರ ಹೋಗೋಣ ಒಂದಿಟ್ಟು.
ಅದ ಮತ್ತೆ ಇಷ್ಟದಂಕ ನಿನ್ನ ಕಾಯ್ಕೆ ಅಂತ ನಿಂದ್ರಾಕೆ ನಾನು ನಿಮ್ಮ ಮಾವನ ಹೋಗಿರ್ತಾನ ಆಟೋ ತಗೊಂಡು. ಏನು ಬೇಕಾದಷ್ಟು ಬ್ಯಾಡ್ಗಿರ್ತಾವ ಅವ್ರಿಗೇನು.
ಲಲಿತಕ್ಕ ಹೆಂಗ್ ಮಾಡದ ಈಗ? ನಾನೇ ನೋಡಿದ್ರ ಉಟ್ಗಳ ಅರಿಬಿ ಪರಿಬಿ ಎಲ್ಲ ಒಂದ ಬ್ಯಾಗ್ನಾಗ ಇಟ್ಕೊಂಬಿಟ್ಟೆನವ. ಆಗ್ಲೆಲ್ಲ ಎರಡು ಮೂರಾದ್ರ ಇಳೆಬೇಕಾರ ಹತ್ತವ ಕರ್ಗಾವಾಗಲ್ಲ ಅಂದ್. ಆದ್ರೆ ಇರೋ ಒಂದು ಬ್ಯಾಗ್ ಸೈತನ್ ತಗಲಿಲ್ಲ ನೋಡ, ಹಂಗ ಹೇಳದ್ಬಿಟ್ಟೆ ನಾನು. ಲಲಿತಕ್ಕ ಏನ್ ಮಾಡದ ಈಗ? ಏನ್ ಮಾಡದಂದ್ರ ಕಣಿ ಕೇಳ ಹೋಗ, ಹೋಗ್ ಬರ್ತಾ ಬಡ ಬಡ. ಇಲ್ಲ ಹಿಂದ ಮುಂದ ನಿಂತಿರ್ತಾವನ, ಒಟ್ಟು ಅಡ್ಡಾಡಿ ಹುಡುಕ್ಯಂತ ತಗೊಂಡ್ ಹೋಗು. ಅವ್ರ ನಮ್ಮ ಮನ್ಯಾಗ ಅವ್ರನ್ನ ಕರ್ಕೊಂಡ ಹೋಗು ರೀ. ಹೋಗ್ರಿ ನೀವು ಆಕಿ ಜೊತೆ ಒಟ್ಟು. ಒಬ್ಬಕ್ಕೆ ಕಾಳ ಪಾಪ ಅರೆದ್ ಜಾಗ. ಹೋಗ್ ಹೋಗ್ರಿ.
ರೇ ಇಂಥ ಕೆಲ್ಸಕ್ಕೆ ನಮ್ಮನ್ನ ಕರ್ಕೊಂಬರೋದು ಏನ? ಹಾ, ಎಲ್ಲಿ ನಿಂದ್ರಂಗಿಲ್ಲ, ಸಮಾಧಾನ ಕುಂದ್ರಂಗಿಲ್ಲ. ಬಂದ್ವಿ ಅಂದ್ರೆ ಬರೇ ನೀರ್ ತಂದು ಕೊಡು, ಚಾ ತಂದು ಕೊಡು, ಹಾ ಒಟ್ಟೆಲ್ಲ ಇದ್ದಲ್ಲಿಗೆ ಸಪ್ಲೈ ಆಗ್ಬೇಕು ನಿಮಗೆ. ಬರ್ರಿ ಬರ್ರಿ, ಮತ್ತೇನ್ ಮಾಡೋದಕ್ಕೈತಿ, ಬರ್ರಿ ಅಕ್ಕರ್ ಹೋಗೋಣ ಹುಡುಕ್ಯಂಬರೋಣಂತ.
ಹಾ ನಡ್ರಿ ಅಣ್ಣಾರ. ಯಾಕ ಹೊಟ್ಟೆ ಹಸ್ದಂಗ ಆಕತೈತ್ ನೋಡ್ಲೆ ಶರಕ್. ನೀನ್ ಏನ್ರ ತಿಂದ್ ಬಂದಿ ಏನ? ಯಾಕ ಸುಮ್ಮನೆ ಅದಿರವ? ನನ್ ನೋಡಿದ್ರೆ ಹೊಟ್ಟೆ ಹಸ್ತರ ತಡ್ಕೊಳಕ್ ಆಗಂಗಿಲ್ಲ ಬಿಡಂಗಿಲ್ಲ. ಇಲ್ಲಿ ನೋಡಿದ್ರೆ ಏನು ಮಾರ ಬಿಟ್ಟಿಲ್ಲ ಏನಿಲ್ಲವ. ಏನ್ ತಗೊಂಡ್ ತಿನ್ಬೇಕಾತಂತ. ಇಲ್ಲಿ ಹೋಗಲ್ಲ ಅಂತಕ ಎಲ್ಲಿ ತಿಂತೀವಿ? ಅದ ಅವಸರ ಅಂದ್ರ ಅವಸರ. ಕೈಯನ್ ಕೈಯಾಗ ಕಾಲನ್ ಕಾಲಾಗ ಅಲ್ಲೇದಲ್ಲೇ ಬಿಟ್ಟು ಗಳದ ಮ್ಯಾಗಿನ ಇದ್ದವು ಎರಡು ಸೀರೆ ಎರಡು ಲಂಗ ಎಳ್ಕಂದು ಬ್ಯಾಗ್ ತುಂಬ್ಕೊಂಡ್ ಬಂದ ನೋಡು. ಈಗ ಗಾಡಿ ಹತ್ತಿದ ಮ್ಯಾಗ ಏನಾರ ಮಾರಕ್ ಬರ್ತಾರ, ತಗೊಂಡ್ ತಿಂದ್ರ ಸುಮ್ಮನೆ. ಬಿಸಿ ಬಿಸಿ ವಡಿ ಇಲ್ಲ ಅಂದ್ರ ಬಿಸಿ ಇಡ್ಲಿ ಭಾಳ ಚಲೋ ಬರ್ತಾವ ಗಾಡ್ಯಾಗ. ಹ್ಮ್ ಅವಾಗ ತಗೊಂಡ್ ತಿಂದ್ರ ಆತ.
ಹ್ಞೂ, ಅಷ್ಟ ಮಾಡಿದ್ರೆ ಆತ್ ಬಿಡಲ್ಲ ಹೌದು.
ಯವ್ವ ಸದ್ಯ ಸಿಕ್ ನೋಡಲ್ಲ ತಕ ನನ್ನ ಚೀಲ. ಪಾಪ ಪುಣ್ಯಾತ್ಮ ಹಿಡ್ಕೊಂಡ್ ನಿಂತ್ಕೊಂಡದ್ನೇವ. ಬರ್ತಾರ ತಡಿ, ಈ ಪ್ಯಾಸೆಂಜರ್ ಈಗ ಇಳಿದು ಹೋಗ್ಯಾರ, ಅವ್ರದ ಇರ್ಬೇಕಿದು. ಪಾಪ ಅಲ್ಲಿಂದ ಇಲ್ಲಿ ತನಕ ಬಂದ ಒಂದು ಕಾಯ್ಕೊಂಡ್ ನಿಂತ್ಕೊಂಡಿದ್ನೇವ ಗಣಮಗ. ಪುಣ್ಯ ಬರ್ಲವ ಯವ್ವ ಅವನಿಗೆ.
ಹಾ ಸರಿ ಸರಿ ನಡ್ರಿ ಹೋಗನ್ರಿ. ಇವು ಬ್ಯಾಗ್ಗಳೆಲ್ಲ ಚೆಕ್ ಮಾಡಿಸ್ಕೊಂಡು ಹೋಗಿ ಏರೋಪ್ಲೇನ್ ಹತ್ತ ತನಕ ಅಂದ್ರ ನಮ್ಮ ಹವಾ ಟುಸ್ ಅಂತತಿ. ಅಂದಂಗ ಆ, ಆಶಕರ, ನಿಮ್ಮ ಇವ್ರು ಬಂದಿದ್ರಲ್ರಿ ಯಜಮಾನ್ರ ಲಂಬಾಣ್ಣ, ಕಾಣವಲ್ರ ಅವ್ರು?
ಏನು ನನ್ನ ಶಿವನಾಟ ಅಣ್ಣಾರ, ನಮ್ಮ ಮನೆಯವ್ರು ಅದ ಗಾಡ್ಯಾಗ ಇದ್ರ ನಾನು ನೋಡ್ಬೇಕಿಲ್ರಿ ಒಂಚೂರು. ನನಗೂ ಲಕ್ಷಣ ಇಲ್ಲ. ಅವ್ರನ್ನ ಕರ್ಕೊಂಬಂದೆ ಅಂದ್ರೆ ಹಿಂಗಾಕತ್ತೆ ಅಂದ ಬೇಡ ಅಂದೆ. ಅವ್ರು ನನ್ನ ಮಾತು ಎಲ್ಲಿ ಕೇಳ್ತಾರ? ನಾನು ಬರ್ತೇನೆ ನಾನು ಬರ್ತೇನೆ ಅಂತಂದು ಬಂದ್ರು. ನಾವು ಇಳೋದ್ರಾಗ ಇಳೋದು ಬರ್ಬೇಕ ಬೇಡ ಸುಮ್ಮನೆ. ಈಗ ಮತ್ತೆ ಅವ್ರನ್ನ ಎಲ್ಲಿ ಹುಡುಕಿ ಅಂತ ಅಡ್ಡಾಡೋದು? ಅಯ್ಯೋ ಖರಂದ ಅದೇ ಬಿಟ್ಟು ಹೋದಿಯಾ ಆಗಿ ಹೋತು. ನಾನು ಮುಗ್ಸೇ ಬಿಡ್ತಾನ ನನ್ನ ಕತಿನ.
ಇದೇನ್ ಪಜಿತೇವ, ಬರೇ ಇಲ್ಲೇ ಹೊತ್ತುಗಳದ್ವಿ ಅಂದ್ರ ಈಗ ಪ್ಲೇನ್ ಬಂತಂದ್ರ ಹೋಗಿ ಸೀಟ್ ಪಾಟಿ ಹಿಡಿಯೋದ್ ಬೇಡನ. ಆಮೇಲೆ ನಾ ಮುಂದ್ ನೀ ಮುಂದ ಅಂದ್ ಜನ ಎಲ್ಲ ಕಿಟಕಿ ಸೈಡ್ ಕುಂತ್ ಬಿಡ್ತಾರ, ನಮಗ್ ಕಿಟಕಿನ ಸಿಗಂಗಿಲ್ಲ. ಅದಕ್ಕ ಬರ್ರಿ ಬರ್ರಿ ಹೋಗೋಣ. ಬೇಕಾದ್ರೆ ಲಂಬು ಅಣ್ಣಾರ ಮನೆಗೆ ಹೋಗ್ತಾರ ಬಾ ಹೊಳ್ಳಿ.
ಇಲ್ರಿ ಲಲಿತಕರ, ಒಳ್ಳೆ ಹೋಗ ಮಾತ ಇಲ್ಲ, ನಾನು ಬರೋಣ ನಿಮ್ ಜೊತೆಗೆ. ಇದೇನ್ ಲೇಲಲ್ಲಿ ಅಶರೀರವಾಣಿ, ಶರೀರನ ಇಲ್ಲ, ಬರೀ ಸೌಂಡ್ ಆಟ ಬರ್ಕತೈತಿ. ನಾಗಣ್ಣರ ಇಲ್ಲೇ ಅದನ್ರಿ, ಮೇಲೆ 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 ಬ್ಯಾಗ್ ಇಟ್ಟಾರ, ಅದ್ರ ಹಿಂದ ನಾನು ನಿಂತನ ಏಟತ್ತಾತ. ನನ್ನ ಹೆಂಡತಿಗೆ ಒಂಚೂರು ಲಕ್ಷ್ಯ ಇಲ್ಲ ನೋಡ್ರಿ. ಈಗ ನೀವಾಗಿ ಏನ ಕೇಳಿದ ಮೇಲೆ ನೆನಪು ಮಾಡ್ಕೊಂತಾಳ, ನನ್ನ ಗಂಡ ಬಂದದ್ ನನ್ನ ಜೊತೆಗೆ ಅಂತಂದು.
ರೀ ನೀವು ಇಲ್ಲೇ ಇದೀರಿ? ನಾನು ಎಲ್ಲಿ ಹೋದ್ರಣ್ಣ ಇವರು, ಎಲ್ಲಿ ತಪ್ಪಿಸ್ಕೊಂಡ್ರನ್ನಪ್ಪ ಇವರು ಅಂತ ನಾನು ಹೆದರ್ಕೊಂಡ್ರೆ ಮತ್ತೆ ಹಿಂದೆ ನಿಂತದ್ದಲ್ದ ನನ್ನ ಹೆಂಡತಿ ನೆನಪ ಇಲ್ಲ ನಾ ಬಂದಿರೋದು ಅಂತ ಅಂತೀರಿ. ಏನ್ರಿ ಹಿಂಗೆ ಮಾಡಿದ್ರ? ನಾಳೆ ಅಲ್ಲಿ ಹೋದಲ್ಲಿ ತಪ್ಪಿಸ್ಕೊಂಡ್ರ ಎಲ್ಲಂತ ಹುಡ್ಕೋದು? ಮುಗ್ದ ಹೋತು. ಮೊದ್ಲ ಒಂದು ಈಟ್ ಅದಿರಿ ನೀವು, ಯಾವ್ದೋ ಸಣ್ಣ ಹುಡುಗ ತಪ್ಪಿಸ್ಕೊಂಡದ ನಂಗ ಮುಂದಕ್ಕೆ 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 ದುಡ್ಕೊಂತ ಹೋಗ್ಬಿಡ್ತಾರ ನೋಡಿ ಜನ.
ಇಲ್ ತಗ, ಹಂಗೆಲ್ಲ ಏನೋ ಆಗಕ್ ಬಿಡಲ್ಲ, ನಿನ್ ಕೈ ಹಿಡ್ಕೊಂಡ ಬರ್ತಾನ ನನ್ನ ಜೊತೆಗೆ.
ಅಲ್ಲಲ್ಲೇ ಆಸಿ ಹಿಂಗ್ ಮಾಡ್ಬಿಡು, ಅಣ್ಣಾರ್ ಹೆಂಗ ತಲೆ ಮೇಲೆ ಬ್ಯಾಗ್ ಇಟ್ಕೊಂಡ್ರ ಅವ್ರನ್ನ ನೀ ಬಗ್ಲಾಗ ಇಟ್ಕೊಂಡ್ಬಿಡು, ಆರಾಮ್ ನಮ್ ಹಿಂದಿಂದ ಬಂದ್ಬಿಡ್ರಿ. ಹೌದು, ಪ್ರಯಾಗರಾಜ್ ನೋಡ್ಕೊಂಡ್ ಆರಾಮ್ ಸೇರ್ ಬರ್ಬೋದು, ಹೌದಲ್ಲ? ಎಲ್ಲಾರು ತಪ್ಪಿಸ್ಕೊಂತಾರ ಅನ್ನೋ ಹೆದರಿಕೆನೇ ಇರಲ್ಲ ನಿನಗ ಅವಾಗ.
ಹ್ಞೂ ಅಷ್ಟ ಮಾಡ್ಬಿಡ್ತಾನವ. ನಾ ಎಲ್ಲಿ ಮತ್ತೆ ಕಳೆದ ಮೇಲೆ ಇವ್ರನ್ನ ಹುಡುಕ್ಯ ಅಂತ ಅಡ್ಡಾಡಕ್ ಹೋಗ್ಲಿ. ಗಾಡಿ ಪೂರಾ ಖಾಲಿನ ಐತ್ ನೋಡು, ಆರಾಮ್ ಎಲ್ಲರೂ ಒಂದೊಂದು ಕಿಟಕಿ ಸೀಟಿಗೆ ಕುಂತ್ ಬಿಡ್ರಿ. ಗಾಳಿ ಪಾಳಿ ಚಲೋ ಬರ್ತೈತಿ. ಅದು ವಾ ವಾಂತಿ ಗಿಂತಿ ಏನು ಆಗಂಗಿಲ್ಲ. ಇಲ್ಲಾಂದ್ರ ವಾಂತಿ ಆಗಕತ್ ಬಿಡ್ತೈತವ ಮುಗ್ಸಾಗದ್ರಾಗನ ಅದಕ್ಕೆ.
ಹ್ಞೂ ಹೌದೌದು, ಹ್ಞೂ ಕಿಟಕಿಗೆ ಹಾಕ್ಬಿಟ್ರ ಚಿಂತಿರಲ್ಲ, ನನಗೂ ಗಾಡಿ ಹಾಕಿ ಬರಂಗಿಲ್ಲ ಅದಕ್ಕೆ.
ಏ ಹಂಗ ಯಾರ್ ಬೇಕು ಎಲ್ ಬೇಕು ಅಲ್ಲಿ ಕುಂದ್ರಂಗಿಲ್ಲ. ನಿಮ್ ನಿಮ್ ನಂಬರ್ ಕೊಟ್ಟಿರ್ತಾರ, ಆ ನಂಬರಿನ ಪ್ರಕಾರ ಕುಂದ್ರಿ. ಇಲ್ಲಾಂದ್ರ ಅವ್ರು ಬಂದರ್ ಎಬ್ಬಿಸ್ತಾರ ನೋಡಿ ನಿಮ್ಮನ್ನ.
ಹ್ಮ್ ಎಬಸ್ತಿದ್ದಾರನ ಅದೇ ಯಾಕ ನಾವು ಮುಂದಾಗ ಬಂದು ಸೀಟ್ ಹಿಡಿದಿರ್ತೇವಿ, ಅವ್ರಿಗೆ ಬಂದ್ ಹಿಡಿ ಅನ್ಬೇಕು, ಮತ್ತ ಆಮೇಲೆ ಕುಂತಾರ ನೆಬ್ಸೋದು ಅದೇ ಲೆಕ್ಕ. ಹಾ ಹಂಗ ಸಹಿ ಬಿಡು ನೀವು, ನಾವಂತ ಇಲ್ಲೇ ಕುಂದ್ರ ನೋಡಿ ಕಿಟಕಿ ಸೈಡ್, ಯಾರು ಬಂದು ಎಬ್ಸಿದ್ರು ಹೇಳಂಗಲ್ಲ.
ಹೊಗ್ಗ ಅವನವನು ಏನ್ ತಲಿ ಕೆಟ್ಟರದಾರ ಇವ್ರು. ಇವ್ರನ್ನ ಕರ್ಕೊಂಡ್ ಅಡ್ಡಾಡ್ದೈತಲ್ಲ, ಎದಕ್ಕೂ ಬೇಡ. ಅವನವನ ಅತ್ತ ಟ್ರೈನ್ ಹೋಗಿದ್ರೆ ಚಿಂತಿದ್ದಿಲ್ಲ, ಇದನ್ನ ಒಳ್ಳೆ ಮಾಡಿದೆವು ನಾವು ವಿನಯ್.
ಹಂಗ ನೀವು ನೀವು ಕರ್ಕೊಂಡ್ ಹೋಗಲ್ಲ, ಕರ್ಕೊಂಡ್ ಹೋಗೋರ್ಗಿನ ಒಂದ್ ಮಾತು ಅಂತೀರ ಮ್ಯಾಗ ಏನೋ ಪುಣ್ಯ ಬರ್ತೈತಿ ಪಾಪ ಪುಣ್ಯಕ್ಷೇತ್ರ ನೋಡ್ಲಿ ಅಂತಂದು ಆ ಹುಡುಗ ಮಾಡೈತಿ, ಮತ್ ಮ್ಯಾಲ ನಿಮ್ದಿಂತದೊಂದ್ ಮಾತು.
ಇಲ್ಲ ಲಲಿತಕ್ಕ, ಅಣ್ಣಾರ ಅನ್ನೋದು ಖರೆ ಐತಿ. ಅವ್ರಿಗೆ ಒಂದು ನಂಬರ್ ಕೊಟ್ಟಿರ್ತಾರ, ಆ ನಂಬರು ಸೀಟಿನ ಮ್ಯಾಗ ಒಂದು ನಂಬರ್ ಇರ್ತೈತಿ, ಆ ನಂಬರ್ ನೋಡೇ ಕುಂದಿರ್ಬೇಕು. ಹಂಗೆ ಹೆಂಗೆ ಬೇಕಂಗೆ ಕುಂದ್ರಂಗಲ್ ಗೊತ್ತನ?
ಆತ್ ಬಿಡ, ಅದಕ್ಕೆ ಯಾಕೆ ಕೈ ಮಾಡಿ ಕೈ ಮಾಡಿ ಮಾತಾಡ್ತಿದಿ? ತಿಳಿತೈತಿ ನನಗೆ, ತೀರಾ ಅಷ್ಟೇನ್ ಮಬ್ಬಿಲ್ಲ.
ರೀ ನೀವೇನು ಅಲ್ಲಿ ಹೋಗಿ ಕುಂತಿರಲ್ಲ, ಇಲ್ಲಿ ಬರ್ರಿ, ನಿಮ್ಮ ಸೀಟ್ ಇಲ್ಲೇ ಐತೆ ನೋಡು, ನಿಮ್ಮ ನಂಬರ್. ಹಾಂ, ನಿಮ್ಮ ಎಲ್ಲ ಕಡೆ ಹೋದ್ರೂ ಬರೇ ಹುಡುಕದ ಹುಡ್ಕದ ಆಕತ್ ನೋಡಿ ನಿಮ್ಮನ್ನ.
ಹೌದಾ, ಅಲ್ಲೈತೆ. ಹಾಂ, ಬಂದು ಬಂದೆ. ಶರಕರ ಇಳಿದು ಹತ್ತಿ ಹೋಗಕ್ಕೆ ಸುಮ್ಮನೆ ಮತ್ತೆ ತ್ರಾಸ ಆಕತಿ. ಒಂಚೂರು ಕೈಯಾಗಿಂದ ಕೈಯಾಗ ನೀವು ಆ ಕಡೆ ಕೊಟ್ಬಿಡ್ರಿ, ನಾನು ಅಲ್ಲಿ ನನ್ನ ಹೆಂಡತಿ ತಕ್ಕ ಹೋಗ್ಬಿಡ್ತೇನೆ ಅಂತ.
ರೀ ಏನು ಮಾತಾಡ್ತೀರಿ ನೀವು? ಖಬರಬ್ಬರ ಐತಿಲ್ಲ, ಬರ್ರಿ ಹಿಂಗ ಹೇಳೋದು ಏನಾಗೋದಲ್ಲ. ಏನ ಕಲ್ಲು ಮುಳ್ಳಿನ ದಾರಪ್ಪ ಅನ್ನೋರ್ಗತೆ ಮಾಡ್ತೀರಿ.
ಅಯ್ಯ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತ ತಡಿ ಬಂದೆ. ಏನು ಮಾಡೋದಂತ ನಾನು ಅವ್ರನ್ನೇನು ಬಗ್ಲಾಗತ್ತಿಗಾರ ಅಂದೇನ, ಒಂಚೂರು ಆ ಕಡೆ ಪಾಸ್ ಮಾಡ್ರಿ ಹೊಕ್ಕನಿ ಅಂದೆ.
ಏನ ಬೇಡ, ಬಂದು ಕೂತ್ಗಾರ ಚಂದಾಗಿ ಎದ್ದು ಬಂದು.
ಅಂದಂಗ ಲಲಿತಕ್ಕ, ಈ ಮನ್ಯಾಗನ ಕುಡಿಯಕ್ ಕೊಡ್ತಾರಂತ, ಹೆಣ್ಮಕ್ಳು ಕುಡಿಬೋದು ಗಂಡ್ಮಕ್ಳು ಕುಡಿಬೋದು, ಒಟ್ಟ ಯಾರು ಭೇದ ಭಾವ ಅನ್ನಂಗಿಲ್ಲ ಅಂತ. ಆಮೇಲೆ ಎಷ್ಟು ಬೇಕು ಅಷ್ಟು ಕೊಡ್ತಾರಂತ, ಆರಾಮ ಮಸ್ತ್ ಕುಡಿದು ಹೋಗ್ಬಿಡೋಣ ನಾವು ಅವ್ರಿಗೆ. ಲೇ ಸುಮಿ, ಸುಮ್ನಿದ್ದೆ ಚಲೋ ಆತ, ಇಲ್ಲ ಅಂದ್ರೆ ಏನಿಲ್ಲ ಕೆರ ತಗೊಂಡ್ ಜರ ಬರೋ ಮಟ ಹೊಡಿತೀನಿ ನಿನ್ನ. ಆ ಅಲ್ಲೇ ಊರಾಗ ಗಂಡಸ್ರು ಕುಡಿದ್ರ ಸೇರಂಗಿಲ್ಲ ನಾನು, ಅಂತದ್ರಾಗ ನಾವ್ ಕುಡ್ದು ಅದು ದೇವಸ್ಥಾನಕ್ಕೆ ಹೋಗ್ಬೇಕ. ಮುಚ್ಚಿಗಂದ್ ಕುತ್ಕೊಂಡಿ ಸರಿ ಹೋತ್ ನೋಡ್ಲೆ, ಊರ್ ಮುಟ ಮಾಡಕ್ ತೊಟ್ಟೆ ಪಿಟ್ಟಕ್ ಕಾಣ್ಬಾರ್ದು ನಿನ್ನ. ಅಯ್ಯ ನಾನ್ ಹಂಗ ನಕಲಿ ಮಾಡಿ ತಗೊಳಲ್ಲ ಏನ ಅಷ್ಟ ಅನ್ನೋದಕ್ಕೇನು ಕುಡ್ದ ಬಿಟ್ಟೆ ನೀನೇನಾರ ಅದ ಅಂತ ಮತ್ತೆ. ಅಂದಂಗ ಹೊಟ್ಟೆ ಭಾಳ ಹಸಕತೈತಿ ರೀ. ಇನ್ನು ಯಾವಾಗ ಬರ್ತಾರ ಇವ್ರ ಇದನ್ನ ಇಡ್ಲಿ ಮಾರಾರ? ನನಗಂತೂ ಭಯಂಕರ ಹೊಟ್ಟೆ ಹಸತಪ್ಪ. ಒಂದ್ ಪ್ಲೇಟ್ ಇಡ್ಲಿ, ಒಂದ್ ದೋಸೆ ಮತ್ತೆ ಅಂಬೋಡಿ ಬರ್ತಾವಲ್ಲ ಅವನ್ನ ತಗೊಂಡ್ಬಿಡ್ರಿ. ಅವು ಇಷ್ಟು ತಿಂದ್ರ ಹೊಟ್ಟೆ ತುಂಬಾದ್ ನನಗ, ಒಂದೇ ಎರಡು ಅದಕ್ಕೆ ಸಾಲದಲ್ಲ.
ಹೌದೌದು, ಒಂದೊಂದು ಹೆಂಗೆ ಸಾಲ್ತತ್ ಹೇಳು, ಕದ ತಿನ್ನೋರಿಗೆ ಹಪ್ಪಳಿ ಇಡೆ ನನ್ನಂಗ. ಹ್ಞೂ ಸರಿ ತಗ, ಒಂದ್ರೆಲ್ಲ ಕೊಡ್ಸೋದು ತಿನ್ನುವಂತೇವ ಬೀಸಿಗೆ.
ಹಾ ಏನ ಅಂದ್ರಲ್ಲ, ನನಗೆ ಕೇಳಂಗ ಅನ್ಬೇಕು ನೀವು. ಹಾ ಕೇಳಾರ್ದಂಗ ಸಾವಕಾಸ ಗುಣ ಗುಣ ಅಂದ್ರ.
ಹಾಂ, ಏನಿಲ್ಲ ತಗ, ಏನಿಲ್ಲ, ಹಾಂ ಕುಂದ್ರ ಆರಾಮ್. ಅಂದಂಗ ಬ್ಯಾಗ್ಗಳೆಲ್ಲಿ ಇಟ್ಟಿರಿ, ಕಾಣವಲ್ವಲ್ಲ?
ಇಲ್ಲ ಕಾಲಿನ ತೆಗ ಸರ್ಸ್ಕೊಂಡ ನಾವು ನನ್ನ ಸೀಟಿಂಗ್ ಕೆಳಗನ ಮತ್ ದೂರ ಇಟ್ವಿ ಅಂದ್ರ ಎದ್ದು ಓಡಾಡ್ಬೇಕಾಕತಿ ಇಳಿಬೇಕಾರ ಅದಕ್ಕೆ.
ಅಯ್ಯೋ ಕರಮ್ದ ಹಾದಿ. ಹಾಂ, ಇರ್ವಲ್ ಬಿಡು, ಮತ್ತೆ ಏನು ಮಾಡೋದು ಈಗ?
ಸುಮ್ಮನೆ ನಿಮ್ಮತ್ತೆ ಸುಮ್ ಕಳಿಸ್ಕೊಟ್ಲೇನ್ಲೆ, ಏನ್ ಅನ್ಲೇ ಇಲ್ಲ ನಿನಗ, ಮತ್ತೆ ಯಾಕೆ ಹೋಗಿದೆ ಮಾಡ್ತಿದೆ ಅಂತೇಳಿ. ಹಾ ಒಳ್ಳೆ ಚಲೋ ಹೇಳಿದ್ ನೋಡು, ಆಕೆ ಯಾವಾಗ ಹಂಗ ಅನ್ಬೇಕಾತ? ಮೊದ್ಲೆಲ್ಲ ಹಂಗ ಇದ್ರ ಇದ್ರ ಅಂತದ್ದಲ್ಲವ, ಈಗಂತೂ ನಮ್ಮತ್ತೆ ತೀರ ಮಾತಾಡ್ಕಲ್ತತೆ. ಒಂದ್ ತಟೋಗ ಬಾಯ್ ಪಿಟಕ್ ಅನ್ನಂಗಿಲ್ಲ ನೋಡಾಗ ತುಟಿನ ಕೊಯ್ತೀನಿ ಅಂತ ಬರ್ತಾಳೆ ಯವ್ವ. ಹ್ಮ್ ನಾನು ಹೊಂಟ್ರದ್ಕ ಸಮಾಧಾನ ಇದ್ದಿಲ್ಲ ಆಕಿಗೆ. ಮತ್ತ ನನ್ನ ಗಂಡ ನಾ ಹೋಗೋದಲ್ ತಗ ಆಯ್ಕೋಬೇಕು ಹೋಗಿ ಬರ್ಲಿ ಅಂದು ಸುಮ್ ಮಾಡಿದ. ಅದಕ್ಕೆ ಉಳ್ಕೊಂಡಿಲ್ಲ ಅಂದ್ರ ನಾನು ಬರಕಿನ್ನ ನಿಮ್ ಜೊತೆಗೆ, ನಾನು ಯಾವಾಗ ನೋಡೋದು ಅಂತ ನಿಂತ್ಕೊಂಡಳ. ಹೂನ ನಮ್ಮ ಮತ್ತಿದ ಅದ ಹಣೆ ಬರ ನೋಡು. ಏನ್ ನನ್ನ ಮೊಮ್ಮ ಕೊಟ್ಟದ ರೊಕ್ಕದಾಗ ಹೊಂಟೀರಿ, ನೀವೇನ್ ಪುಕ್ಷಟ್ಟೆ ಹೊಂಟೀರಿ, ಆ ನೀವೇನ್ ನಿಮ್ಮ ಅಪ್ಪನ ಮನೆಯಿಂದ ರೊಕ್ಕ ತಂದು ಹೊಂಟೀರಿ, ನನ್ನಂಗ ನನ್ ಬಿಟ್ಟು ಹೊಂಟೀರಿ ಅಂತ ಅಷ್ಟು ಗದ್ಲೈತವ. ಹೆಂಗ್ ಕರ್ಕೊಂಡ್ ಅಡ್ಡಾಡೋದು ಇವ್ರ ಮುದುಕರು ಮುಳ್ರನ್ನ? ಅದ್ರ ಬೇರೆ ಹತ್ತತ್ತು ಕಿಲೋಮೀಟರ್ ದೂರದಷ್ಟು ನಡಿಬೇಕಂತಲ್ಲಿ ಇವ್ರಿಗೆ ಹಾಕಿದೈತೇನ? ಅದಕ್ಕೆ ಬಿಟ್ಟು ಬಂದೆವ. ಏನಾರ ಯಾಕ ಬೇಕೇನ್ ಬೇಕವಲ್ಲಕ ನಮ್ಮತ್ತಿ. ಆಮೇಲೆ ಬೇಕಾರ ನೋಡೋಣಂತ, ಇಲ್ಲೇ ಎಲ್ಲಾರು ಕಳಿಸೋದಾದ್ರೆ ಕಳಿಸ್ಕೊಡೋಣಂತ ಧರ್ಮಸ್ಥಳಕ್ಕ, ಇಲ್ಲ ಹ್ಮ್ ಇದು ಯಾವ್ದು ರಾಘವೇಂದ್ರ ಸ್ವಾಮಿದು ಮಂತ್ರಾಲಯ, ಅಲ್ಲಿಗೆ ಆತು ಕಳಿಸ್ಕೊಟ್ರ ಆತ ಸುಮ್ ಬಂದೆ. ಬೈದ್ರ ಬೇಕೇವಲ್ಲ ಹಾಕ್ಬಿಡೋ ಮಕ್ಕಳಿಂದ ಗಾಳಿ ಅದೇನು ಮೈಗೆ ಹತ್ತದಲ್ಲ ಅಂತ ಹೇಳಿ.
ಒಂದು ಲೆಕ್ಕಕ್ಕೆ ನಂದು ಹೆಮ್ಮಿದ ಪಾಡ್ ನೋಡು. ಹಾಂ, ಶರಕ್ಕಂದನ ಅಡ್ಡಿ ಇಲ್ಲ. ನಮಗೆ ಯಾರ ಕಾಡಾರಿಲ್ಲವ ಇವ, ಎಲ್ಲರ ಹೋಲಿ ಎಲ್ಲರ ಬರಲಿ, ಗಂಡುಗಳ್ನೊಂದು ಒಪ್ಪಿಸ್ಬಿಟ್ರೆ ಆಗಿ ಹೋತು.
ಏನ್ ಮಾಡ್ಬೇಕವ, ಪಡ್ಕ ಬಂದಿರಿ ನೀವು, ಆದ್ರೆ ನಾವು ಇಂಥದ್ ಪಡ್ದವಲ್ಲ ಹತ್ತಿಗಳ ಕೈಯಾಗ ಉಣ್ಣ ಅಂತದ.
ಬಿಡ್ಲೆ ಲಲ್ಲಿ ಬಿಡ, ಎದಕ್ಕೆ ಅಷ್ಟು ಮಾತಾಡ್ತಿದ್ದಿ? ನಮ್ಮವ್ವ ಏನು ಅಷ್ಟೇನು ಬಿಗಿಯಸ್ತಾಳೆ ನಿನಗೆ? ಏನೋ ನಾಲ್ಕು ಬಿಲ್ಲಿ ಉಳಿಸಿರಿ ನಮ್ಮ ಮಾತು ಅಂತಿರ್ತಾಳ, ಅದಿಟ್ಕ ನೀನು ಮಂದ್ಯಾಗ ಹಿಂಗೆ ಮರ್ಯಾದೆ ತೆಗೆದೆ ನಮ್ಮ ಅವ್ವಂದು.
ಹೌದಪ್ಪ ಹೌದು, ನನಗೆ ಎಲ್ಲ ಗೊತ್ತೈತಿ. ಹಾ ಇರ್ಲಿ ಹೋಗ್ರಿ, ನನಗೆ ಹೊಟ್ಟೆ ಸಿಗತೈತಿ. ಏನೋ ಗಾಡಿ ಡ್ರೈವರ್ ಬಂದಿಲ್ಲ, ಅವ್ ಬರೋದ್ರಾಗ ಇಳಿದು ಹೋಗಿ ಏನಾರು ತಿನ್ನಕ್ ತಗೊಂಡ್ ಹೋಗ್ರಿ ನನಗೆ.
ಹ್ಞೂ ಹ್ಞೂ ಹೊಟ್ಟೆ ಹಸ್ತದೆ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಇಳಿದು ಹೋದ್ರನು ಇಲ್ಲಿ ಹನ್ ಸನೇದ್ರಾಗ ಏನು ಸಿಗಂಗಿಲ್ಲ ನೋಡು. ಎಷ್ಟೊತ್ತಿದ್ರು ಮತ್ತೆ ಒಳಗೆ ಹೋಗ್ಬೇಕು ಏರ್ಪೋರ್ಟ್ನಾಗ. ಹಾಂ, ನಾವೀಗ ಬಂದ ಅಲ್ಲ ಏರೋಪ್ಲೇನ್ ಹತ್ತಿ ಕುಂತೇವಿ. ಈಗ ಇಳಿದು ಹೋದೆ ಅಂದ್ರೆ ಗಾಡಿ ಬಿಟ್ಟ ಬಿಡ್ತಾರ ಅವ್ರು. ಆಮೇಲೆ ನಾನು ಕೆಳಗ ನೀವು ಮ್ಯಾಗ, ಹಂಗಾಕತ್ ನೋಡು.
ಹೌದಾ? ಏ ಬ್ಯಾಡಪ್ಪ ಹಂಗಾದ್ರ, ಮೊದ್ಲ ನಮ್ಮ ಭಾಷೆ ಬರಂಗಿಲ್ಲ ಏನಿಲ್ಲ, ಅಲ್ಲೋಗಿ ತತ್ತಾರೆ ಪತ್ತಾರೆ ಅನ್ಕೊಂತ ನಿಲ್ಲಕ್ಕಿಂತ ಬ್ಯಾ ಬಿಡು. ಒಂದು ಒಪ್ಪತ್ತು ಉಪವಾಸ ಇದ್ರೆ ಏನಾಗಂಗಿಲ್ಲ. ಏನು ಒಂದು ಎರಡು ತಾಸ್ನಾಗ ಹೋಗಿ ಇಳಿತೇವೇನ, ಅಲ್ಲೇ ಹೋಗಿ ಏನು ತಿಂದ್ರಾತು. ಇಳಕ್ ಹೋಗ್ಬೇಡಪ್ಪ ಮರಾಯ, ನೀನು ಕುಂತ್ ಬಿಡು ಇಲ್ಲೇ.